ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಅಂಬೇಡ್ಕರ್ ವಿರುದ್ಧದ ಅಮಿತ್ ಶಾರವರ ಹೇಳಿಕೆಗೆ ಆಕ್ರೋಶವನ್ನು ಗುಂಡ್ಲುಪೇಟೆ ನಾಗರಿಕ ಸಮಾಜದ ವತಿಯಿಂದ ಪ್ರವಾಸಿ ಮಂದಿರದಿಂದ ಹೊಸ ಬಸ್ ಸ್ಟ್ಯಾಂಡ್ರವರೆಗೆ ವಿವಿಧ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಪರ ಸಂಘಟನೆಗಳು ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಮಾನವ ಸರಪಳಿ ರಚಿಸಿ ಅಮಿತ್ ಶಾರವರ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ಹೊರಹಾಕಿದರು.
ಗುಂಡ ಅಮಿತ್ ಶಾಗೆ, ಗುಂಡ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ.
ಕಾನೂನಂತೆ ಕಾನೂನು. ಗಡೀಪಾರ್ ಅಮಿತ್ ಶಾಗೆ.
ಅಂಬೇಡ್ಕರ್ ಜಿಂದಾಬಾದ್, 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 ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾ ಜಿಂದಾ ಜಿಂದಾಬಾದ್.
ಏನಕ್ಕಾಗಿ ಹೋರಾಟ? ಎಲ್ಲಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಅಮಿತ್ ಶಾನಿಗೆ, ಗಡೀಪಾರ್ ಅಮಿತ್ ಶಾನಿಗೆ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಅಮಿತ್ ಶಾನಿಗೆ, ಗಡೀಪಾರ್ ಅಮಿತ್ ಶಾನಿಗೆ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಳೆದ ತಿಂಗಳು 12ನೇ ತಾರೀಕು ಏನು ಅಮಿತ್ ಶಾ ಅವರು ಸಂಸತ್ ಅಧಿವೇಶನದಲ್ಲಿ ಪರಮಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತು ಅಪಮಾನಕರವಾದ ರೀತಿಯಲ್ಲಿ ಮಾತಾಡಿದಂತಹ ವಿಷಯ ಕುರಿತು ಇವತ್ತು ಗುಂಡ್ಲುಪೇಟೆಯ ಗಡಿ ಭಾಗದಲ್ಲಿ ಸಹ ಅವರ 100,000 ಸರಿ ಅವರ ನಾಮವನ್ನು ಜಪಿಸುವ ಮೂಲಕ ಅವರಿಗೆ ಒಂದು ರೀತಿಯ ಸಮರ್ಥ ಉತ್ತರವನ್ನ ಕೊಡಲಿಕ್ಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಅಂಬೇಡ್ಕರ್ ಸರ್ಕಲ್ ನಿಂದ ಪ್ರಾರಂಭವಾಗಿ KSRTC ಮುಂಭಾಗ ನಾವೆಲ್ಲ ಗ್ಯಾದರ್ ಆಗಿದ್ದೀವಿ. ಮುಂದೆ ನಾವು ತಹಸೀಲ್ದಾರ್ ಮುಖಾಂತರ ಅಮಿತ್ ಶಾ ಅವ್ರನ್ನ ಅವರ ಸಚಿವ ಸಂಪುಟ ನಮಗೆ ನಾಗರಿಕ ಹಕ್ಕುಗಳನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂತಹ ಮತ್ತೆ ನಮ್ಮ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರ ಅಡಿಯಲ್ಲೇ ಬಂದು ಅಧಿಕಾರಕ್ಕೆ ಬಂದಂತ ಅಮಿತ್ ಶಾ ಅವರು ಸಂವಿಧಾನ ಕರ್ತೃವನ್ನ ಈ ರೀತಿ ಅಪಮಾನ ರೀತಿಯಲ್ಲಿ ಅವಮಾನ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಹಾಗಾಗಿ ನಾವು ಸಹ ಈ ಯಾವುದೇ ನಾಗರಿಕ ಸಮಾಜ ಇಂತಹ ಕೃತ್ಯಗಳನ್ನ ಸಹಿಸಲ್ಲ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ತಿಳಿಸ್ತೀವಿ. ದಯಮಾಡಿ ವಾಹನ ಚಾಲಕರು ಸಹಕರಿಸಬೇಕು. ನಾವು ನಿಮ್ಮೆಲ್ಲರ ಹಕ್ಕು ಬಾಧ್ಯತೆಗೋಸ್ಕರ ನಾವೇನೆ ಹೋರಾಟ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ತಿಳ್ಕೊಂಡು ಇಷ್ಟು ಹೇಳಿ ಅವಕಾಶ ಮಾಡಿಕೊಟ್ಟ ಮಂದಿಗೆ ಒಂದಿಷ್ಟು ಧನ್ಯವಾದಗಳು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಕಳೆದ ತಿಂಗಳು 12ನೇ ತಾರೀಕು ಸಂಸತ್ ಅಧಿವೇಶನದಲ್ಲಿ ಸಂವಿಧಾನ ವಿಚಾರವನ್ನ ಚರ್ಚೆ ಮಾಡುವಾಗ ಈ ದೇಶದ ಗೃಹ ಮಂತ್ರಿಗಳು ಆದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುರಿತು ಅಪಸ್ವರವಾಗಿ ಮಾತಾಡಿದಂತಹ ವಿಚಾರದಲ್ಲಿ ಈ ದೇಶ ಒಂದು ಎರಡು ಸಿದ್ಧಾಂತದ ಅಡಿಯಲ್ಲಿ ದೇಶ ಬದುಕ್ತಾ ಇದೆ. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಪರ ಸಿದ್ಧಾಂತ, ಮತ್ತೊಂದು ಜನಸಾಮಾನ್ಯರನ್ನ ಒಡೆದು ಆಳುವಂತಹ ಕೋಮುವಾದಿ ಸಿದ್ಧಾಂತ. ಈ ಕೋಮುವಾದಿಗಳು ನಿರಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬದುಕಿದ್ದಾಗಲೂ ಸಹ ಅನೇಕ ರೀತಿಯ ತೊಂದರೆಗಳನ್ನ ಕಲ್ಪಿಸಿದ್ದಾರೆ. ಅದೇ ರೀತಿ ಅವರು ಈ ದೇಶಕ್ಕೆ ಸಂವಿಧಾನದ ಮುಖಾಂತರ ನಮ್ಮ ಎಲ್ಲರ ಹೃದಯದಲ್ಲೂ ಸಹ ಜೀವಂತವಾಗಿದ್ದಾರೆ. ಅವರ ವಿಚಾರಗಳು ಈ ಸಮಾಜಕ್ಕೆ ಪೂರಕವಾಗಿದೆ ಮತ್ತೆ ಅವರ ವಿಚಾರಗಳು ಈ ಸಮಾಜವನ್ನ ಮುನ್ನಡೆಸಲಿಕ್ಕೆ ಸಾಧ್ಯವಾಗಿದೆ. ಮತ್ತೆ ಇವತ್ತು ಜಗತ್ತಿನಲ್ಲಿ ನಾವು ಭಾರತ ತಲೆ ಎತ್ತಿ ನಿಲ್ಲಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ ಸಂವಿಧಾನ. ಇಷ್ಟೆಲ್ಲ ಹಕ್ಕು ಅಧಿಕಾರಗಳನ್ನು ನೀಡಿರ್ತಕ್ಕಂತಹ ಈ ಸಂವಿಧಾನದ ವಿರುದ್ಧ ಅನೇಕ ವ್ಯಕ್ತಿಗಳು ನಿರಂತರವಾಗಿ ದಾಳಿಯನ್ನ ಮಾಡ್ತಿದ್ದಾರೆ. ಅವರ ಉದ್ದೇಶ ಇಷ್ಟೇ, ಈ ದೇಶದ ಮೂಲ ನಿವಾಸಿಗಳಿಗೆ ಯಾವುದೇ ಹಕ್ಕು ಅಧಿಕಾರಗಳನ್ನ ನಿರಾಕರಣೆ ಮಾಡಬೇಕು ಅಂತಕ್ಕಂಥದ್ದು. ಆದ್ರೆ ಈ ನಾಗರಿಕ ಸಮಾಜ ಕೈಕಟ್ಟಿ ಕೂತಿಲ್ಲ, ಅಥವಾ ನಾಗರಿಕ ಸಮಾಜ ಅಧೈರ್ಯದಿಂದ ಮನೆ ಕೂತಿಲ್ಲ, ಅಥವಾ ಈ ನಾಗರಿಕ ಸಮಾಜ ಮಲಗಿಲ್ಲ ಅಂತಕ್ಕಂಥ ಸಂದೇಶವನ್ನ ಇವತ್ತು ಈ ನಾಗರಿಕ ಸಮಾಜದ ವತಿಯಿಂದ 1000 ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮವನ್ನ ಜಪಿಸುವ ಮೂಲಕ ನಾವು ಅವ್ರಿಗೊಂದು ಸಂದೇಶವನ್ನ ಕೊಟ್ಟಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೂ 1000 ವರ್ಷಗಳಾಗಿರ್ಲಿ, ಈ ಭೂಮಿ ಅಳಿದು ಹೋಗಲಿ, ಅವರು ಮಾಡಿರ್ತಕ್ಕಂಥದ್ದು ಈ ಜನಪ್ರಿಯವಾದಂತಹ, ಜನಪರವಾದಂತಹ, ಜೀವಪರವಾದಂತಹ ವಿಚಾರಗಳು. ಸಂವಿಧಾನ ನಮ್ಮೆಲ್ಲರನ್ನೂ ರಕ್ಷಣೆ ಮಾಡ್ತಾ ಇದೆ, ಸಂವಿಧಾನ ನಮ್ಮೆಲ್ಲರನ್ನೂ ಕಾಪಾಡ್ತಾ ಇದೆ ಅಂತಕ್ಕಂಥ ಸಂದೇಶವನ್ನ ನಾವು ಅವ್ರ ಮಕ್ಕಳಾದ ನಾವು ಸಂವಿಧಾನದ ಅಡಿಯಲ್ಲಿ ಸಂಕಲ್ಪ ಮಾಡಿ ಹೇಳ್ತೀವಿ. ಅಂಬೇಡ್ಕರ್ ಸುದ್ದಿ ಬಂದ್ರೆ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತಕ್ಕಂಥ ಮಾತನ್ನ ಈ ರೀತಿಯ ಪ್ರತಿಭಟನೆ ಮುಖಾಂತರ ನಾವು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇಂತಹ ಆಫೀಸರ್ 100 ಜನ ಬರ್ಬೋದು, 100 ಜನ ಹೋಗ್ತಾರೆ. ಇಂತಹ ಎಷ್ಟೋ ಜನ ಅವರ ಕೊಟ್ಟಂತಹ ಅವು ಅನುಕೂಲದಲ್ಲಿ ಏನೇನೋ ಮಂತ್ರಿಗಳಾಗಿರ್ಬೋದು ಅಥವಾ ಏನೇನೋ ಸ್ಥಾನಮಾನಗಳಿಗೆ ಹೋಗಿರ್ಬೋದು. ಆದ್ರೆ ಇಂತಹ ಅಮಿತ್ ಶಾಗಳನ್ನ ನಾವು ಲೆಕ್ಕಕ್ಕೆ
ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಭಾರಿ ಮಂತ್ರಿಗಳಿಗೆ ತಮ್ಮ ಮನವಿಯನ್ನು ಕಳಿಸಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ.
ಧನ್ಯವಾದಗಳು ತಾಲೂಕು ದಂಡಾಧಿಕಾರಿಗಳಿಗೆ.